ನಮಸ್ತೆ, ನಾನು ನಿಮ್ಮ ಹಲ್ಮಿಡಿ ಪುರುಷೋತ್ತಮ್. ಒಂದು ಭಕ್ತಿಗೀತೆಯೊಂದಿಗೆ ಏನ ಬೇಡಲಿ ನಿನ್ನ ಬಳಿಗೆ ಬಂದು. ರಾಘವೇಂದ್ರ ಸಲಹೋ ರಾಘವೇಂದ್ರ ಗುರು ರಾಘವೇಂದ್ರ ರಾಘವೇಂದ್ರ ರಾಘವೇಂದ್ರ. ಏನ ಬೇಡಲಿ ನಿನ್ನ ಬಳಿಗೆ ಬಂತು, ಏನ ಬೇಡಲಿ ನಿನ್ನ ಬಳಿಗೆ ಬಂತು. ಮಾನದಿಂ ಸಲಹಯ್ಯ ಗುರು ರಾಘವೇಂದ್ರ, ಏನ ಬೇಡಲಿ ನಿನ್ನ ಬಳಿಗೆ ಬಂತು, ಏನ ಬೇಡಲಿ ನಿನ್ನ ಬಳಿಗೆ ಬಂತು. ಮನವೊಲಗಲಸಿತು ಮನವು ಮೈಲಿಗೆಯಾಯಿತು, ಮನವೊಲೆಗಲಸಿತು ಮನವು ಮೈಲಿಗೆಯಾಯಿತು. ನೆನೆಯಬಾರದುದೆಲ್ಲ ಬಯಸುವುದು ಕೇಳೋ, ಮನವೊಲೆಗಲಸಿತು ಮನವು ಮೈಲಿಗೆಯಾಯಿತು. ನೆನೆಯಬಾರದುದೆಲ್ಲ ಬಯಸುವುದು ಕೇಳೋ, ಅನುಭವಿಸಲಾರೆನೋ ಅದರ ಕಾಟಗಳನ್ನು, ಅನುಭವಿಸಲಾರೆನೋ ಅದರ ಕಾಟಗಳನ್ನು. ಎನ್ನವು ಬಸವನ್ನು ಯಾರಲ್ಲಿ ಪೇಳುವೇನೋ, ಎನ್ನವು ಬಸವನ್ನು ಯಾರಲ್ಲಿ ಪೇಳುವೇನೋ. ಏನ ಬೇಡಲಿ ನಿನ್ನ ಬಳಿಗೆ ಬಂತು, ಏನ ಬೇಡಲಿ ನಿನ್ನ ಬಳಿಗೆ ಬಂತು. ಮಾನದಿಂ ಸಲಹಯ್ಯ ಗುರು ರಾಘವೇಂದ್ರ, ಏನ ಬೇಡಲಿ ನಿನ್ನ ಬಳಿಗೆ ಬಂತು.
ಒಂದು ಕ್ಷಣವಾದರೂ ಹರಿಯ ನೆನೆವೆನೆನಲು, ಒಂದು ಕ್ಷಣವಾದರೂ ಹರಿಯ ನೆನೆವೆನೆನಲು, ಒಂದಲ್ಲ ಎರಡಲ್ಲ ಹಲವು ತಾಪತ್ರಯವು. ಒಂದು ಕ್ಷಣವಾದರೂ ಹರಿಯ ನೆನೆವೆನೆನಲು, ಒಂದಲ್ಲ ಎರಡಲ್ಲ ಹಲವು ತಾಪತ್ರಯವು. ತಂದೆ ಪುರಂದರ ವಿಠಲನತಿ ಪ್ರೀತಿವಂತನೇ, ತಂದೆ ಪುರಂದರ ವಿಠಲ ನತಿ ಪ್ರೀತಿವಂತನೇ. ಒಂದು ಪಾಯವ ನೀನು ಪೇಳಬಾರದೆ ಎನಗೆ, ಒಂದು ಪಾಯವ ನೀನು ಪೇಳಬಾರದೆ ಎನಗೆ, ಏನ ಬೇಡಲಿ ನಿನ್ನ ಬಳಿಗೆ ಬಂದು, ಏನ ಬೇಡಲಿ ನಿನ್ನ ಬಳಿಗೆ ಬಂದು. ಮಾನದಿಂ ಸಲಹಯ್ಯ ಗುರು ರಾಘವೇಂದ್ರ, ಏನ ಬೇಡಲಿ ನಿನ್ನ ಬಳಿಗೆ ಬಂದು, ಏನ ಬೇಡಲಿ ನಿನ್ನ ಬಳಿಗೆ ಬಂದು.